ಎಸ್ ಸರ್, ಈಗ ಬ್ಯಾಕ್ ಟು ಪ್ರಣಯಂ ಆಗಿರ್ಬೋದು, ಗಜರಾಮ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇರುವಂತಹ ಸಿನಿಮಾ.
ಹ್ಮ್ ಹ್ಮ್
ಸೊ ಈ ಸಿನಿಮಾಗಳ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಅಂದ್ರೆ ನನಗೆ ಹ್ಮ್ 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 ಹ್ಮ್
ಹೇಗ್ ಸಿಕ್ತು ಆ ಇಡೀ ಜರ್ನಿ? ಈಗ ಪ್ರಣಯಂ ತಗೊಳ್ಳೋದಾದ್ರೆ ಆ ಇಡೀ ಜರ್ನಿ, ಗಜರಾಮ ಇಡೀ ಜರ್ನಿ, ಇದ್ರ ಬಗ್ಗೆ, ಹಿರಣ್ಯ.
ಅಂದರೆ ನನಗೆ ನಾನು ಒಂದಷ್ಟು ಅಂದ್ಕೊಂಡೆ, ನಾನು ಇಂಡಸ್ಟ್ರಿಗೆ ಬರಬೇಕಾದ್ರೇ ಕಮರ್ಷಿಯಲ್ ಹೀರೋ ಆಗಿ ಬಂದರೆ ಹತ್ರ ಒಬ್ಬ ಆಗ್ಬಿಡ್ತೀನಿ, ಕಾಮಿಡಿಯನ್ ಆಗಿ ಮಾಡೋಕ್ಕಾಗಲ್ಲ.
ಹ್ಮ್ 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 ಆ
ಸೊ ಯಾವ ಜಾನರಲ್ಲಿ ಬರಬೇಕು ಅನ್ನೋ ಕನ್ಫ್ಯೂಷನಲ್ಲಿ ಇದ್ದಾಗ ಹಿಸ್ಟಾರಿಕಲ್ ಅನ್ನೋದು ನನಗೆ ತುಂಬ ಟ್ರಿಗರ್ ಆಯಿತು.
ಹ್ಮ್
ಅಂದರೆ ಅದು ಜಾನರಲ್ಲಿ ಆ್ಯಕ್ಟ್ ಮಾಡೋದು ತುಂಬ ಕಮ್ಮಿ ಜನ.
ಹ್ಮ್ ಹ್ಮ್
ರೈಟ್ ಟೈಮ್ ಇದು ಅನ್ಸುತ್ತೆ. ನಾನು ಈ ಜಾನರ್ನ ರಿಸ್ಕ್ ಇರತ್ತೆ, ಬಟ್ ತೊಗೊಂಡ್ರೆ ನನ್ನ ಜನ ಬೇಗ ಐಡೆಂಟಿಫೈ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಆ ಥರ ನಾನು ಒಳಗಡೆ ಇಂಡಸ್ಟ್ರಿಗೆ ಬಂದಿದ್ದು.
ಹ್ಮ್
ಒಂದು ಹಿಸ್ಟಾರಿಕಲ್ ಮಾಡಿ ಒಂದು ಫಸ್ಟ್ ಲುಕ್ ಬಿಟ್ಟಿದ ತಕ್ಷಣ ಇಂಡಸ್ಟ್ರಿಗೆ ಗೊತ್ತಾಯಿತು Rajvardhan ಒಬ್ಬ ಒಳ್ಳೆ ಆ್ಯಕ್ಟರು, ಇವ್ನು ಇವ್ನು ಇದು ಮಾಡ್ತಾನೆ, ಅದಕ್ಕೆ ಕ್ಯಾರೆಕ್ಟರ್ಗೆ ಏನು ಬೇಕು ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾನೆ ಅಂತ.
ಹ್ಮ್ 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 ಹ್ಮ್
ಸೊ ಅದು ಸಿನಿಮಾ ಗೆದ್ದಿದ ತಕ್ಷಣನೇ, ಆ ಸಿನಿಮಾ ನೋಡಿದ ತಕ್ಷಣನೇ ಇವ್ನ ಮಾತ್ರ ಬೇರೆ ಬೇರೆ ಪಾತ್ರಗಳು ಮಾಡಿಸ್ಬೋದು ಅಂದರೆ ಬಿಸ್ನೆಸ್ ವೈಸು ಚೆನ್ನಾಗಾಯ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ ಬಂದಿದ್ದು ಪ್ರಣಯಂ.
ಹ್ಮ್
ಪ್ರಣಯಂ ಬಂದು ತುಂಬ ಒಳ್ಳೆ ಕತೆ, ತುಂಬ ಸಣ್ಣ ಲೈನು, ಪರ್ಫಾರ್ಮೆನ್ಸಿಗೆ ತುಂಬ ಸ್ಕೋಪ್ ಇದೆ ಅನ್ನಿಸ್ತು ನನಗೆ.
ಹ್ಮ್ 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 ಹ್ಮ್
ನನ್ನ ಬಿಚ್ಚುಗತ್ತಿಲಿ ಲಾಂಗ್ ಬಿಯರ್ಡು, ಇಷ್ಟುದ್ದ ಹೇರು, ಒಂದು ಒನ್ not eight ಇದ್ದೇವೆ ಬಾಡಿ ವೆಯ್ಟು, ಅಂದರೆ ನಾನು ರಾಜನ್ ಥರನೇ ಇದ್ದೆ.
ಹ್ಮ್ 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 ಹೌದು.
ಸೊ ಅದಾದಮೇಲೆ ಕಾಂಟ್ರಾಸ್ಟ್ ಪಾತ್ರ ಮಾಡಬೇಕು ಅನ್ನೋದೊಂದಿತ್ತು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಲವರ್ ಬಾಯ್, ಒಬ್ಬ ಜಸ್ಟ್ ಮ್ಯಾರಿಡ್ ಕಪಲ್ಲು, ಅವರ ಒಂದಷ್ಟು ಸಂಬಂಧಗಳು ಅದು ಇರತ್ತಲ್ಲ.
ಹ್ಮ್
ಒಬ್ಬ ಕಲಾವಿದನಾಗ ಎಲ್ಲ ಮಾಡಬೇಕಲ್ಲ, ನಾನು ಒಂದಕ್ಕೆ ಕ್ಯಾಟಗರಿ ಆಗಬಾರ್ದು.
ಹ್ಮ್ ಹೌದೌದು. ಹ್ಮ್
ಅಂದರೆ ಈ ಸಿನಿಮಾದಲ್ಲಿ ಯಾವ ಥರ ಮಾಡಿದ್ದೀನಿ ಅಂದರೆ, ಒಬ್ಬ ಇವನು ಫೈಟೇ ಬರೋದಿಲ್ವೇನೋ, ತುಂಬ ಇನ್ನೋಸೆಂಟ್ ಹುಡುಗ ಇವನು, ಅಂದರೆ ಒಂದು ಫ್ಯಾಮಿಲಿ ಸೆಕ್ಯೂರ್ ಮಾಡ್ಕೊಳಕ್ಕೆ ಅವನ ಕೈಯಲ್ಲಿ ಎಷ್ಟು ಮಾಡೋಕ್ಕಾಗತ್ತೆ ಅಷ್ಟು ಮಾತ್ರ ಅವ್ನ ಕಡೆ ಮಾಡ ಬಂದ.
ಹ್ಮ್ ಹ್ಮ್ ಹ್ಮ್
ಅಂದರೆ ಕಮರ್ಷಿಯಲ್ ಇರೋ ಥರ ಹೊಡೆದಾಡೋದು, ಅಜ್ಜನ ಕುಡಿಯೋದು, ಆ ಥರದ ಪಾತ್ರ ಅಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಏನು ಬೇಕು ಅದನ್ನ ಮಾತ್ರ ಮಾಡಿದ್ವಿ. ನೀಟ್ ಹೇರ್ ಸ್ಟೈಲು ಆಗಿರ್ಬೋದು, ಬೇರೆ ಥರ ಕಾಸ್ಟ್ಯೂಮ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ನಾನು ಹೇಳ ನಾನು ಹೇಳ್ತೀನಿ, ಪ್ರಣಯಂ ರಿಲೀಸ್ ಆದಮೇಲೆ ಪರ್ಫಾರ್ಮೆನ್ಸ್ ಬಗ್ಗೆ ತುಂಬ ಜನ ಮಾತಾಡ್ತಾರೆ.
ಹ್ಮ್ ಓಕೆ.
ಅಂದರೆ ಅಷ್ಟು ಸ್ಕೋಪ್ ಇದೆ ಅದು.
ಹಾಂ.
ನನಗೆ bicchugattiಲಿ ಏನು ಟಫ್ನೆಸ್ ಇತ್ತಲ್ಲ, ಆ ಟಫ್ನೆಸ್ ಇಲ್ಲೂ ಇದೆ.
ಹ್ಮ್ ಹ್ಮ್ ಇಲ್ಲ ಇದೆ.
ಹೊರಗಡೆಯಿಂದ ನೋಡೋಕೆ ನನಗೇನಿತ್ತು ಅಂದರೆ ಲವ್ ಸ್ಟೋರಿ ತಾನೇ, ತುಂಬ ಈಸಿ, ನಾನು ಹಿಸ್ಟಾರಿಕಲ್ ಮಾಡಿರೋನ್ಗೆ ಏನು ತುಂಬ ಈಸಿ ಅನಿಸ್ತಿತ್ತು.
ಹ್ಮ್ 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 ಹ್ಮ್
ಬಟ್ ಅದು ಹಂಗಲ್ಲ, ಆ ಪಾತ್ರದ ಒಳಗಡೆ ಹೋದಾಗಲೇ ಗೊತ್ತಾಗಿದ್ದು ನನಗೆ.
ಹ್ಮ್
ತುಂಬ ಕಷ್ಟ ಆಯಿತು ಆ ಪಾತ್ರಗಳ ಅದನ್ನು ಬಿಹೇವ್ ಮಾಡೋದಿತ್ತಲ್ಲ, ಗೌತಮ್ ಅನ್ನೋ ಒಂದು ಪಾತ್ರನ ಬಿಹೇವ್ ಮಾಡೋದೇ ಕಷ್ಟ ಆಯಿತು.
ಹ್ಮ್ ಓಕೆ.
ಸೊ ನಿಮಗೆ ಹೊರಗಡೆಯಿಂದ ನೋಡೋಕೆ ಇದೇನು ಜಸ್ಟ್ ಲವ್ ಸಬ್ಜೆಕ್ಟು ಅನ್ಸುತ್ತೆ, ಒಂದು ಸ್ಟ್ರಾಂಗ್ ಕಂಟೆಂಟ್ ಇಟ್ಕೊಂಡು ಬಂದಿದ್ದೀವಿ ನಾವು.
ಹಾಂ
ಸೊ ಅದಾದಮೇಲೆ ನನಗೆ ಹಿರಣ್ಯ ಅಂತ ಒಂದು ಕ್ಯಾರೆಕ್ಟರ್ ಬಂತು, ಸಿನಿಮಾ ಬಂತು.
ಹಾಂ ಹಾಂ ಹೌದು.
ಸೊ ಹಿರಣ್ಯ ಸಿನಿಮಾದಲ್ಲಿ ಏನಾಗುತ್ತೆ, ಒಬ್ಬ ಲೋಕಲ್ ಗ್ಯಾಂಗ್ಸ್ಟರ್, ಒಂದು ಐದು ದಿನ ಬೆಳಗ್ಗೆದ್ರೆ ಬದುಕ್ತೀವೋ ಇಲ್ವೋ ಅನ್ನೋ ಅಂತ ಆ ಒಂಥರ ಕ್ರುಯಾಲಿಟಿ, ಸಖತ್ ಕ್ರೂಯಲ್ ಅವನು, ಯಾರಿಗೂ ಅವನು ಇದು ಮಾಡಲ್ಲ.
ಹ್ಮ್ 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 ಹ್ಮ್
ಆ ಥರದೊಂದು ಪಾತ್ರ ಬಂತು.
ಹ್ಮ್
ಆರ್ಟಿಸ್ಟ್ ಆಗಿ ನಮಗೆ ಬೇರೆ ಬೇರೆ ಪಾತ್ರಗಳು ಬಂದಾಗ ತುಂಬ ಖುಷಿ ಆಗತ್ತೆ, ಅನುಭವಿಸ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ತೀವಿ.
ಹೌದು. ಹ್ಮ್ ಹ್ಮ್
ಅದು ಕೂಡ ಒಂದು ಎಂಬತ್ತು ಎಂಬತ್ತೈದು ದಿನ ಏನೋ ಶೂಟ್ ಮಾಡಿದ್ವಿ.
ಹ್ಮ್
ಅದಾದ್ಮೇಲೆ ಮತ್ತೆ ಗಜರಾಮ ಸಿನಿಮಾ ಬಂತು.
ಹ್ಮ್ ಗಜನಂತೆ ಇದ್ದೀರಾ ನೀವು.
ಗಜರಾಮ ಯಾ ಮೇ ಬಿ ಅವ್ರ ಕತೆ ಬರೆದಾಗ ನಾನು ಕೇಳಿದೆ, ಸರ್ ಇದು ಯಾರಿಗೆ ಬರೆದ್ರಿ ಕತೆ?
ಹಾ. ಹಾ. ಹಾ.
ನನಗೆ ಬರ್ತಿದ್ದ ಸಿನಿಮಾಗಳು ಯಾವ ಥರ ಇತ್ತು ಅಂದರೆ ಧನು ಬಿಟ್ಟಿರೋದಾಗಿರ್ಲಿ, ಬೇರೆಯವ್ರು ಬಿಟ್ಟಿರೋ ಸಿನಿಮಾಗಳು ನನಗೆ ಬರ್ತಿತ್ತು.
ಹಾ. ಹಾ.
ಆದರೆ bicchugatti ನ ಧನಂಜಯ ಮಾಡಬೇಕಾಗಿತ್ತು.
ಹಾ. ಓಕೆ.
ಸೊ ಧನಂಜಯ ಮಾಡಲ್ಲ, ಅವ್ರದ್ದು ಟೈಮ್ ಸೆಟ್ ಆಗಲಿಲ್ಲ ಆ ಟೈಮಲ್ಲಿ.
ಹ್ಮ್. ಹ್ಮ್ ಹ್ಮ್.
ಸೊ ಆ ಸಿನಿಮಾ ಬಂದಿತ್ತು. ನಾನು ಗಜರಾಮ ಫಸ್ಟ್ ಟೈಮ್ ಕೇಳಿದೆ, ಯಾರು ಯಾರಿಗೆ ಮಾಡಿದ್ದು ಸರ್ ಇದು, ಪಕ್ಕ ನನಗೆ ಅಂತ ಬರ್ದಂಗಿದೆಯಲ್ಲ ಈ ಸಿನಿಮಾ ಅಂದರೆ.
ಹ್ಮ್. ಹ್ಮ್.
ಇಲ್ಲ ಸರ್ ನಿಮಗೆ ಬರೆದಿದ್ದು ಅವರು.
ಹ್ಮ್.
ಸೊ ಅವತ್ತು ಓಪ್ ಏನಾಯ್ತು ಅಂದರೆ, ಓಕೆ ನನಗೋಸ್ಕರ ಇಂಡಸ್ಟ್ರಿಲಿ ಕತೆಗಳು ಬರೆಯೋಕ್ಕಿದೆ ಅಂದರೆ, ಎಲ್ಲೋ ಕೇಳಿದೆ ನಿಂಗೋಸ್ಕರ ಕತೆ ಬರೆಯೋಕ್ಕೆ ಥರ ಯಾವಾಗ ಸ್ಟಾರ್ಟ್ ಆಗುತ್ತೆ ಅವತ್ತಿಂದ ನಿಮ್ಮದು ಸ್ಟಾರ್ಡಮ್ ಸ್ಟಾರ್ಟ್ ಆಗುತ್ತೆ ಅಂತ.
ಹ್ಮ್. ಹ್ಮ್. ಬೈ ಹಾ ಹಾ. ಹ್ಮ್. ಹ್ಮ್. ಹಾ.
ಸೊ ಅದು ನಿಜ ಅನ್ನಿಸ್ತು.
ಹ್ಮ್.
ತುಂಬ ಚೆನ್ನಾಗಿ ಬರೆದ್ರು, ಒಳ್ಳೆ ಕತೆ, ಒಳ್ಳೆ ರೆಸ್ಲರು.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಅಗೇನ್ ನೀವು ಸ್ಟಾರ್ಟ್ ಮಾಡಬೇಕು.
ಹ್ಮ್.
bicchugatti ಲಿ ಏನೇನು ಮಾಡಿದ್ನಲ್ಲ ಅದು ಮತ್ತೆ ಇವತ್ತು ಯೂಸ್ ಆಯಿತು.
ಹಾ. ಹಾ.
ಗಜರಾಮಗೆ ರೆಸ್ಲಿಂಗ್ ಕಲಿಬೇಕಾಗಿತ್ತು, ಒಂದಷ್ಟು ರೆಸ್ಲರ್ಸ್ಗಳ ಜೊತೆ ಜೀವನ ಮಾಡಬೇಕಾಗಿತ್ತು.
ಹ್ಮ್. ಹ್ಮ್.
ಅವ್ ಅವ್ರ ಕಷ್ಟ ಏನು, ಅವ್ ಅವ್ನು ಏನು ತಿಳ್ಕೊಬೇಕಲ್ಲ ರೆಸ್ಲರ್ ಅಂದ್ರೆ ಏನು ಅಂತ.
ಹ್ಮ್.
ಸುಮ್ಮನೆ ಹೈಟ್ ಇದೀವಿ, ಬಾಡಿ ಇದೆ, ಅದು ವರ್ಕೌಟ್ ಆಗಲ್ಲ ಅದು.
ಹ್ಮ್. ಹೌದೌದು.
ಮತ್ತು ಅದು ಪಟ್ಟುಗಳೆಲ್ಲ ನಾವು ಸಿನಿಮ್ಯಾಟಿಕ್ ಫೈಟ್ ಮಾಡೋಕ್ಕಾಗಲ್ಲ, ಒರಿಜಿನಲ್ ಆಗಿ ಕಲಿಬೇಕು, ನಾವು ಹಾಗೆ ಮಾಡಬೇಕಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಒಂದು ಹಳ್ಳಿ ಪಾತ್ರ, ನಿಮಗೆ ಮಂಡ್ಯ ಸೈಡ್ ನಡೆಯುವಂಥ ಒಂದು ಹಳ್ಳಿ ಪಾತ್ರ ಅದು.
ಹ್ಮ್. ಹ್ಮ್.
ತುಂಬ ಚೆನ್ನಾಗಿದೆ ಸಿನಿಮಾ.
ಹ್ಮ್.
ನನ್ ನನಗಂತೂ ತುಂಬ ಖುಷಿ ಆಯಿತು ಗಜರಾಮ ಟೀಮ್ ಜೊತೆ ಕೆಲಸ ಮಾಡಾಗಿದ್ದಿರ್ಬೋದು, ಆ ಕತೆ ಆಗಿರ್ಬೋದು.
ಹ್ಮ್.
ಕಮರ್ಷಿಯಲಿ ಒಬ್ಬ ಹೀರೋನ ಲಾಂಚಿಂಗ್ ಮೂವಿ ಅಂತಾರಲ್ಲ, ನಾನು ಲಾಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದೆ, ಇದನ್ನ ಹೀರೋ ಲಾಂಚ್ ಮಾಡೋಕ್ಕೆ ಅಂತ ಒಂದು ಸಿನಿಮಾ ಮಾಡ್ದಂಗಿದೆ.
ಹ್ಮ್. ಹ್ಮ್.
ನನ್ನ ಫ್ಯಾಮಿಲಿಯವ್ರು ಯಾರೋ ದುಡ್ಡು ಹಾಕಿ ಮಾಡಿದ್ರು ಇಷ್ಟು ಚೆನ್ನಾಗಿ ಮಾಡ್ತಿರಲ್ಲ ಸರ್ ಅಂತ ನಾನು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ.
ಹ್ಮ್.
ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
Okay, super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.